ಕನ್ನಡ ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚಾಗಿ ಹೆಸರು ಮಾಡಿದಂಥ ಹಾಸ್ಯ ಕಲಾವಿದ, ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಿದ್ದಂಥ ನಟ ಬಿರ್ದಾರ್ ಅವರು ಇಂದು ನೆನಪಾಗಿ ಮಾತು ಉಳಿದಿದ್ದಾರೆ ಅಂತ ಹೇಳ್ಬೋದು. ಅವರು ಆಗ ನಿಜಕ್ಕೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚೆಗೆ ಒಂದು 5-6 ವರ್ಷಗಳ ಹಿಂದೆ ಬಂದಂಥ ಕಾಟೇರ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಬಿರ್ದಾರ್ ಅವರು ಯಾವ ಸಿನಿಮಾಗಳು ಕಾಣಿಸ್ಕೊಳ್ಳಿಲ್ಲ. ಸುಮಾರು 600ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ಕನ್ನಡದ ಖ್ಯಾತ ಹಿರಿಯ ನಟರಾದ ಶಂಕರ್ನಾಗ್, ಅಂಬರೀಷ್, ಡಾಕ್ಟರ್ ರಾಜ್ಕುಮಾರ್, ಜಗ್ಗೇಶ್ ಅವರ ಜೊತೆ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ಕಾಣಿಸಿಕೊಂಡ್ರು ಅಂತ ಹೇಳ್ಬೋದು. ಮೂಲದ ರಂಗಭೂಮಿ ಕಲಾವಿದ ಅಂತ ಬಂದಂಥ ಇವರು 1970, 80, 90, 2000ನೇ ಇಸ್ವಿ, 2010ರ ತನಕ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಆದರೆ ಅತಿ ಹೆಚ್ಚಾಗಿ ಮಾರಿಕಣ್ಣು ಓರಿಮಗ ಎಂಬ ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ತಂದುಕೊಟ್ಟಿತ್ತು. ಹಾಗಾಗಿ ಜಗ್ಗೇಶ್ ಅವರ ಸಿನಿಮಾದಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಂಥ ಬಿರ್ದಾರ್ ಅವರು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಇನ್ನಿಲ್ಲ ಅಂತ ಹೇಳಿ ಸುಳ್ಳು ಸುದ್ದಿಗಳನ್ನು ಹರಿದಾಡಿಸಲಾಗಿತ್ತು. ಈ ವಿಚಾರವಾಗಿ ಅವ್ರಿಗೂ ಕೂಡ ತುಂಬ ಬೇಸರವಾಗಿದೆ ಅಂತಲೇ ಹೇಳ್ಬೋದು. ಹೌದು, ಹೇಳಬೇಕು ಅಂದರೆ ಅವರು ತುಂಬಾ ಆರೋಗ್ಯವಾಗಿ ಆರಾಮಾಗಿದ್ದಾರೆ. ಅವಕಾಶಗಳ ಕೊರತೆಯಿಂದಾಗಿ ಅವರು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ತಿಲ್ಲ ಬಿಟ್ಟರೆ ಅವರು ತುಂಬಾ ಖುಷಿಯಾಗಿ ವೈಯಕ್ತಿಕ ಜೀವನದಲ್ಲಿ ಆರಾಮಾಗಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹೌದು, ಹೀಗಾಗಿ ನನಗೆ ಅವಕಾಶಗಳ ಕೊರತೆ ಉಂಟಾಗಿದೆ, ಹಾಗಾಗಿ ಅವಕಾಶಗಳು ಸಿಗ್ತಿಲ್ಲ, ಅದಕ್ಕಾಗಿ ಸಿನಿಮಾಗಳು ಕಾಣಿಸ್ಕೊಳ್ಳೋದಷ್ಟೇ ಇನ್ನಿಲ್ಲ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಎಂಬುದು ಪಾಪ ಅವರ ಪ್ರಶ್ನೆ ಕೂಡ ಆಗಿತ್ತು. ಏನೇ ಇರಲಿ, ಇವರ ಜೀವನ ಚೆನ್ನಾಗಿರಲಿ ಅಂತ.